Hey guys, welcome back to my channel. So ಇವತ್ತಿನ ನನ್ನ ವ್ಲಾಗಲ್ಲಿ ಏನಪ್ಪ ವಿಷಯ ಅಂದರೆ, ನಮಗೆ ಸಂಡೇ ಒಂದು ಕಾಂಪಿಟೇಷನ್ ಇತ್ತು, ಸಾರಿ ಸ್ಯಾಟರ್ಡೆ, ಹಲಸಿನ ಮೇಳ ಅಂತ ಹೇಳಿಬಿಟ್ಟು. ಅಲ್ಲಿ ಹಲಸಿನ ಬೀಜದ್ದು, ಹಲಸಿನ ಕಾಯ್ದು, ಹಲಸಿನ ಹಣ್ಣಿಂದು ಏನಾದರೂ ವೆರೈಟಿ ಮಾಡ್ಕೊಬರ್ಬೇಕು ಅಂತ ಇತ್ತು. ನನಗಂತೂ ಮೊದಲೇ ಗೊತ್ತಾದರೂ ಕೂಡ ಏನೂ ಒಂಥರ ಮಾಡಲಿಕ್ಕೆ ಆಗಲಿಲ್ಲ. ಮನೆಗೆ ಕೂಡ ಮದ್ದು ಹೊಡಿಲಿಕ್ಕೆಲ್ಲ ಬರೋದು ಬಂದಿರೋದ್ರಿಂದ ಸ್ವಲ್ಪ ಏನಕ್ಕೂ ಟೈಮೇ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಅಲ್ಲ, ಟೈಮ್ ಸಿಕ್ಕಿದ್ರೂ ಕೂಡ ನನಗೇನು ಮಾಡಲಿಕ್ಕೆ ಆಗ್ತಿರ್ಲಿಲ್ವೇನೋ. ಸೊ ಒಂದು ಡಿಶನ್ನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೆ. ಹಲಸಿನ ಬೇಳೆನ ಬೇಯಿಸಿ ಸ್ಮ್ಯಾಶ್ ಮಾಡಿ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಿ, ಜೀರಿಗೆ ಮತ್ತು ಒಂದೇ ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಇದನ್ನ ಚೆನ್ನಾಗಿ ನುರಿದು ನುರಿದು ಕಲಸಿ ಕುರ್ಕುರೆ ಥರ ಮಾಡೋಣ ಅಂತ ಮಾಡಿದೆ. ಅದು ಎಣ್ಣೆಗೆ ಬಿಟ್ಟ ತಕ್ಷಣ ಏನಾಯಿತೋ ಏನೋ ಗೊತ್ತಿಲ್ಲ, ಎಲ್ಲ ಕರ್ಗೋಯ್ತು. ಎಣ್ಣೆ ಒಳಗಡೆ ಒಂಥರ ಕರಡೋಯ್ತು. ಸೊ ಒಂದು ಟ್ರೈ ಮಾಡಲಿಕ್ಕೆ ಹೋಗಿ ಹಾಳಾಗೋಯ್ತು. ನೆಕ್ಸ್ಟ್ ಕೆಲಸನೂ ತುಂಬ ಇರೋದ್ರಿಂದ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಹಾಗೆಯೇ ಹೆಚ್ಚು ಐಟಮ್ ಕೂಡ ನನಗೆ ಏನು ಗೊತ್ತಿರಲಿಲ್ಲ ಇದರಲ್ಲಿ ಮಾಡುವಂಥದ್ದು. ಹಲಸಿನ ಹಣ್ಣಿಂದು ಒಂದು ಬರ್ತಿತ್ತು, ಅದು ಮಾಡಲಿಕ್ಕೆ ಟೈಮೇ ಆಗಿಲ್ಲ. ಸೊ ಫೈನಲಿ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿ ಹಲಸಿನಕಾಯ್ದು ಶೀ ಅಂತ ಮಾಡ್ತಾರೆ ನಮ್ಮ ಹವ್ಯಕರಲ್ಲಿ. ಸೊ ಅದನ್ನೇ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಹಲಸಿನಕಾಯನ್ನು ಕೆಡಗಿಸಿ ಕಡಿಸ್ಕೊಂಡು ಇಟ್ಕೊಂಡಿದ್ದೆ. ಇಲ್ಲಿ ಮೈಥಿಲಿ ನೋಡ್ಬೋದು, ಎಲ್ಲ ಕೂಡ ಹರಡಿಟ್ಟು ಮಲ್ಕೊಂಡಿದ್ಲು. ಸೊ ಅವಳು ಮಲಗಿರೋದೇ ಟೈಮು ಅಂತ ಹೇಳಿ ಇಲ್ಲಿ ಅತ್ತೆ ನನಗೆ ಸೊಳೆಯನ್ನು ಬಿಡಿಸ್ಕೊಡ್ತಾಯಿದ್ರು. ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾಯಿದ್ದೆ. ಸೊ ಇದನ್ನ ಫಸ್ಟು ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಚ ಅದರ ಘಮ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ತುಂಬ ಹಳೇ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಆಗುತ್ತೆ. ಮತ್ತು ನಾನು ತರಿಸಿರೋ ಹಲಸಿನಕಾಯಿ ಎಷ್ಟೊಂದು ಚೆನ್ನಾಗಿರಲಿಲ್ಲ, ಎಲ್ಲ ನೀರು ಕುಡ್ಕೊಂಡ್ಬಿಟ್ಟಿತ್ತು. ಸೊ ಹೇಗಾಗುತ್ತೆ ಏನೋ ಅಂತ ಒಂದು ಕಡೆ ಟೆನ್ಷನ್ ಇತ್ತು. ಬಟ್ ಏನಪ್ಪ ವಿಷಯ ಅಂದರೆ, ನಾವು ಏನು ಮಾಡ್ತೀವೋ ಏನು ಬಿಡ್ತೀವೋ ಅನ್ನೋದಕ್ಕಿಂತ ಈ ಥರ ಕಾಂಪಿಟೇಷನ್ಗಳಲ್ಲಾಗಿರ್ಬೋದು, ನಾಲ್ಕು ಜನರ ಮುಂದ್ಗಡೆ ನಾವು ನಮ್ಮನ್ನು ಈ ಥರ ಅವಕಾಶಗಳೊಂದಿಗೆ ಅಷ್ಟೇ ತೋರಿಸ್ಕೊಳ್ಳೋಕ್ಕಾಗೋದು. ನಮ್ಮ ಹೆಂಗಸರಿಗಂತೂ ಏನಪ್ಪ ಆಗುತ್ತೆ ಅಂದರೆ, ಅವಕಾಶಗಳು ಸಿಗೋದೇ ಕಡಿಮೆ. ಯಾವಾಗ ನೋಡಿದ್ರು ನಾಲ್ಕು ಗೋಡೆಗಳ ಮಧ್ಯೆನೇ ನಮ್ಮ ಅಡುಗೆಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಈಗಿನ ಕಾಲದಲ್ಲಿ ಸ್ವಲ್ಪ ಮುಂದುವರೆದಿದೆ. ಈ ಥರ ಕಾಂಪಿಟೇಷನ್ಗಳಿದ್ದರೆ ನಮ್ಮ ಟ್ಯಾಲೆಂಟ್ ಏನಾದರೂ ಇದ್ದರೆ ತೋರಿಸ್ಬೋದು. ನಂದೇನು ಅಂಥ ಟ್ಯಾಲೆಂಟ್ ಏನೂ ಇಲ್ಲ, ಆದರೂ ನನಗೆ ಸ್ವಲ್ಪ ಈ ಥರ ಅವಕಾಶಗಳನ್ನೆಲ್ಲ ಮಿಸ್ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ.
ಎಷ್ಟು ಎಲ್ಲಿದ್ದರೂ ಕೂಡ, ಎಷ್ಟು ದೂರ ಆದರೂ ಕೂಡ ಹೋಗ್ತೀನಿ. ನಮ್ಮ ಮನೆಯವರು ಕೂಡ ಅದೇ ಥರ ಸಪೋರ್ಟ್ ಮಾಡು ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಅತ್ತೆ ಆಗಿರ್ಬೋದು, ಮಾವ ಆಗಿರ್ಬೋದು, ಮನೆಯವರು, ಮೈದುನ ಎಲ್ಲರೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಹಾಗೆಯೇ ಈಗ ಈಗೀಗ ಮೈಥಿಲಿ ಕೂಡ ನನಗೆ ಈ ಥರದ್ರಲ್ಲೆಲ್ಲ ಏನು ಕಿರಿಕಿರಿ ಮಾಡೋದೇ ಇಲ್ಲ ಪಾಪ. ಎಲ್ಲೋದ್ರೂ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿರ್ತಾಳೆ. ಸೊ ಅದು ಕೂಡ ಒಂದು ಕಡೆ ನನಗೆ ಬೆನಿಫಿಟ್ಸ್ ಅಂತ ಹೇಳ್ಬೋದು. ಸೊ ಆ ಪಾತ್ರೆ ಚಿಕ್ಕದಾಯಿತು ಅಂತ ಬೇರೆ ಪಾತ್ರೆಗೆ ಹಾಕಿ ಚೆನ್ನಾಗಿ ಹುರ್ಕೊಂಡು ಆದಮೇಲೆ, ಯಾವುದೇ ಸ್ವೀಟಿಗಾಗಿರ್ಬೋದು, ಖಾರಕ್ಕಾಗಿರ್ಬೋದು, ಉಪ್ಪು ಇಲ್ಲದೇ ಪದಾರ್ಥಗಳು ಪರಿಪೂರ್ಣ ಆಗೋದೇ ಇಲ್ಲ. ಸೊ ಒಂದು ಸ್ವಲ್ಪ ಉಪ್ಪು ಹಾಕಿ, ಒಂದು ಚಮಚ ಆಗುವಷ್ಟು ಬೆಲ್ಲ ಹಾಕಿ ಇದನ್ನ ಚೆನ್ನಾಗಿ ಹಣ್ಣಾಗೋ ರೀತಿ ಬೇಯಿಸ್ಕೊಳ್ಬೇಕು. ಇದನ್ನ ಮಾಡೋದಕ್ಕೆ ತುಂಬ ಟೈಮ್ ತಗೊಳ್ಳೋದಿಲ್ಲ, ತುಂಬ ಟೇಸ್ಟಿ ಆಗುತ್ತೆ. ಹಾಗೆ ನಾನು ಹೇಳ್ದಾಗೆ ನಮಗೇನು ಬರುತ್ತೋ, ಅಯ್ಯೋ ಅವರು ಏನೋ ದೊಡ್ಡ ರೆಸಿಪಿ ಮಾಡ್ತಾಯಿದ್ದಾರೆ, ನಮ್ಮ ಮುಂದೆ ಅವ್ರ ಮುಂದೆ ನಾವು ಚಿಕ್ಕವ್ರು ಅನಿಸುತ್ತೆ ಅಂತೆಲ್ಲ ಏನು ಅಂದ್ಕೊಳ್ದೆ ನಮಗೇನು ಬರುತ್ತೋ ಅದನ್ನ ಮಾಡ್ಕೊಂಡು ಹೋಗೋದು. ನನಗಂತೂ ಈ ಕಾಂಪಿಟೇಷನ್ ಬಗ್ಗೆ ಏನೂ ಗೊತ್ತೇ ಇರಲಿಲ್ಲ. ಇದು ನನ್ನ ಫಸ್ಟ್ ಕಾಂಪಿಟೇಷನಿಗೆ ಹೋಗಿರೋದು ಅಂತಲೇ ಹೇಳ್ಬೋದು. ಈ ಥರ ಒಂದು ಎರಡು ಕಾಂಪಿಟೇಷನ್ಗೆ ಹೋದರೆ ನಮಗೆ ನೆಕ್ಸ್ಟ್ ಗೊತ್ತಾಗುತ್ತೆ ಯಾವ ರೀತಿ ಮಾಡ್ಬೋದು, ಮತ್ತು ಅವು ಬೇರೆಯವರು ಯಾವ್ಯಾವ ರೀತಿ ಮಾಡ್ಕೊಂಡು ಬಂದಿರ್ತಾರೆ, ಅದೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನನಗಂತೂ ಇದಕ್ಕೆ ಹೋಗಿ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾನು ಕಾಂಪಿಟೇಷನ್ ವೀಡಿಯೋ ಕೂಡ ಆದಷ್ಟು ಬೇಗ ಹಾಕ್ತೀನಿ. ಇದರಲ್ಲೇ ಹಾಕಿದ್ರೆ ಲೆಂದಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಅದರಲ್ಲಿ ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟೊಂದು ವೆರೈಟೀಸ್ ಮಾಡೋಕ್ಕೆ ಬರುತ್ತಾ ಹಲಸಿನ ಬೀಜದಿಂದ ಕೂಡ ಅಂತೆಲ್ಲ ಅನಿಸಾಯಿತು. ಇವಾಗ ಏನಪ್ಪ ಅಂದರೆ, ಈ ಹಲಸಿನಕಾಯಿ ಶೀಗೆ ನಮ್ಗೆ ಎಷ್ಟು ಸ್ವೀಟ್ ಬೇಕಾಗುತ್ತೋ ಅಷ್ಟು ಸ್ವೀಟನ್ನು ಹಾಕಿ ಇದನ್ನು ಚೆನ್ನಾಗಿ ತೊಳಸ್ತಾ ಇರಬೇಕು. ಬೆಲ್ಲದ ಐಟಮ್ ಆಗಿರೋದ್ರಿಂದ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಇದನ್ನ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಇದು ಒಂದು ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಆಗೋಗುತ್ತೆ. ಸ್ವಲ್ಪ ಗಟ್ಟಿ ಆದ ನಂತರ ಇದಕ್ಕೆ ಚೆನ್ನಾಗಿ ಸಣ್ಣದಾಗಿ ತುರಿದಿಟ್ಕೊಂಡಿರೋಂಥ ಕಾಯಿ ತುರಿ, ಆಮೇಲೆ ಏಲಕ್ಕಿ ಪುಡಿಯನ್ನು ಹಾಕಿ ಹಾಕಿ ಸ್ವಲ್ಪ ಗಟ್ಟಿ ಮಾಡಿದ್ರೆ ಹಲಸಿನಕಾಯಿ ಶೀ ರೆಡಿ ಆಗುತ್ತೆ. ನನಗೆ ಕಾಂಪಿಟೇಷನ್ಗೆ ಹೋಗಿ ಏನು ಅರ್ಥ ಆಯ್ತಪ್ಪ ಅಂದರೆ,
ಎಂತ ಮಾಡ್ತಿದ್ದಿ?
ಅವಲಕ್ಕಿ ಬಿಡಿಸ್ತಾ.
ಎಂತಕ್ಕಾಗಿ?
ಮತ್ತು ಹಲಸಿನಕಾಯಿ ಸ್ವೀಟ್ ಮಾಡ್ತಾ ಇದೆಯಲ್ಲ.
ಸ್ವೀಟ್ ಎಂತಕ್ಕೆ ಮಾಡ್?
ಸೊ ನನಗೆ ಈ ಕಾಂಪಿಟೇಷನ್ಗೆ ಹೋಗಿ ಏನು ಅನ್ನಿಸ್ತಪ್ಪ ಅಂದರೆ, ಅಲ್ಲಿ ಒಂದು ಎರಡು ಮೂರು ಜನ ಅಜ್ಜಿ ಬಂದಿದ್ದರು. ಅವರು ಎಷ್ಟು ವಯಸ್ಸು, ಅಜ್ಜಿ ಅಂದ್ರೇ ವಯಸ್ಸಾದವರು ಅಂತ ಅರ್ಥ. ಅವರು ಕೂಡ ಅವರು ಏನು ಹೇಳ್ತಾರೆ, ಉತ್ಸಾಹ ನೋಡಿ ನನಗೊಂದ್ಸಲ ಶೇ ನಾವು ಹೋಗದೇ ಇದ್ದರೆ ನಮಗೆ ಶೇಮ್ ಅಂತ ಅನ್ನಿಸ್ತಿತ್ತು. ಅವರು ಹೂವಿನ ಗಿಡ ತಂದಿರೋದಾಗಿರ್ಬೋದು ಅಥವಾ ರೆಸಿಪಿಯನ್ನು ಮಾಡಿಕೊಂಡು ಬಂದಿರೋದಾಗಿರ್ಬೋದು, ಹಬ್ಬ ಅಂತ ಅನಿಸ್ಬಿಡ್ತು. ಉತ್ಸಾಹ ಅಂದರೆ ಅದು ಜೀವನದಲ್ಲಿ ಎಷ್ಟು ಕಲಿಯೋದಿದ್ರೂ ಸಾಲೋದಿಲ್ಲ ಅಂತ ಅನ್ನಿಸ್ತು. ಸೊ ಒಬ್ಬರು ಸ್ವೀಟು ಮತ್ತು ಒಬ್ಬರು ಖಾರ ಮಾಡ್ಕೊಂಡು ಬರೋದಿತ್ತು. ನಾನು ಸ್ವೀಟಿಗೆ ಹಲಸಿನಕಾಯಿ ಶಿ ಮತ್ತು ಚಾಟ್ಸ್ ಇನ್ನೊಂದು ಏನಾದರೂ ಕೋಸಂಬರಿ ಥರ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಶೇಂಗಾವನ್ನು ನೆನೆ ಹಾಕ್ತಾಯಿದ್ದೀನಿ. ಹಾಗೆ ಹೆಸರು ಕಾಳು ನೆನೆ ಹಾಕಿ ಸಣ್ಣದಾಗಿ ಮೊಳಕೆ ತರಿಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಡೆಕೋರೇಷನ್ಗೆ ಏನಾದರೂ ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳಿ ಹಲಸಿನ ಸೊಳೆಯಿಂದ ಒಂದು ಫ್ಲವರ್ ಥರ ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು. ಆದರೆ ಅದು ಮಾರನೇ ದಿನ ತಗೊಂಡೋಗಿರೋದ್ರಿಂದ ಸ್ವಲ್ಪ ಬಾಡಿದ ಥರ ಅನ್ನಿಸ್ತು. ತೊಂದರೆ ಇಲ್ಲ, ಏನೂ ಪರವಾಗಿಲ್ಲ, ಚೆನ್ನಾಗಿತ್ತು. ಸೊ ನಾನು ಮಾಡ್ತಾಯಿರೋ ಕೋಸಂಬರಿಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ನೆನೆಸಿರೋ ಶೇಂಗಾ, ಹೆಸರು ಕಾಳು, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಚಿಲ್ಲಿ ಫ್ಲೇಕ್ಸ್, ನಿಂಬೆಹಣ್ಣು ಮತ್ತು ಸೂಜಿ ಮೆಣಸಿನ್ಕಾಯಿ ಪುಡಿ ಮತ್ತು ಚಾಟ್ ಮಸಾಲ ಇಷ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ನಮ್ಮ ಅತ್ತೆ ಹಲಸಿನಕಾಯಿ ಹಪ್ಪಳವನ್ನು ಕರ್ಕೊಡ್ತಾ ಇದ್ದಾರೆ. ಹಲಸಿನಕಾಯಿ ಹಪ್ಪಳ ಮತ್ತು ಹಲಸಿನಕಾಯಿ ಚಿಪ್ಸೇ ಇಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ಅದಕ್ಕೆ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ತಿನ್ನೋದು. ಇದು ದಿಢೀರಂತ ಮಾಡಿಕೊಂಡು ದಿಢೀರಂತ ತಿನ್ನೋದು ತುಂಬ ಟೇಸ್ಟಿಯಾಗಿ ಇರುತ್ತೆ. ಹಾಗೆಯೇ ಅಲ್ಲಿ ಬಂದವರು ಕೂಡ ಎಲ್ಲರೂ ತಿಂತಾಯಿದ್ರು ನಾನು ಮಾಡ್ಕೊಂಡು ಹೋಗಿರೋದು. ನನಗೆ ಒಂದು ಸ್ವಲ್ಪ ಮುಜುಗರ ಆಯಿತು, ಯಾಕೆಂದರೆ ಎಲ್ಲರೂ ಸ್ವಲ್ಪ ಹೊಸ ಹೊಸ ಹೊಸದು ಟ್ರೈ ಮಾಡಿದರು. ನನಗೆ ಇಷ್ಟು ಚಿಕ್ಕದು ಮಾಡ್ಕೊಂಡು ಹೋದೆ ಅಂತ ಅನ್ನಿಸ್ತು. ಬಟ್ ಪರವಾಗಿಲ್ಲ, ನಾನು ಒಂದು ಕಾಂಪಿಟೇಷನಲ್ಲಿ ಇದ್ದೀನಲ್ಲ ಅನ್ನೋದು ಖುಷಿ ಆಯಿತು. ಹಾಗೆಯೇ ಇದೆಲ್ಲನೂ ಹಾಕಿಬಿಟ್ಟು ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಈರುಳ್ಳಿ, ಕ್ಯಾರೆಟ್ ತುರಿ, ಶೇಂಗಾ ಮತ್ತು ಹೆಸರು ಕಾಳು, ಸ್ವಲ್ಪ ಉಪ್ಪು ಹಾಕಬೇಕು. ಯಾಕೆ ಅಂದರೆ she chips ಮತ್ತು ಹಪ್ಪಳ ಕೂಡ ಉಪ್ಪು ಇರೋದ್ರಿಂದ ನೋಡ್ಕೊಂಡು ಹಾಕಬೇಕು. ಸ್ವಲ್ಪ ಕಟ್ ಖಾರ ಖಾರವಾಗಿರೋದು ಇರಬೇಕು. ಹಾಗಾಗಿ ಸ್ವಲ್ಪ ಸೂಜಿ ಮೆಣಸಿನ ಪುಡಿ, ಚಾಟ್ ಮೆಸ ಮಸಾಲ, ನಿಂಬು, ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿ ಮೇಲ್ಗಡೆಯಿಂದ ಹಪ್ಪಳ ಮತ್ತು ಚಿಪ್ಸನ್ನು ಹಾಕಿದ ತಕ್ಷಣ ತಿನ್ನಬೇಕು. ಯಾಕೆಂದರೆ ಅದು ಮೆದುವಾಗ್ಬಿಡತ್ತೆ. ಹಾಗಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ತಿನ್ನಬೇಕು. ತುಂಬ ಟೇಸ್ಟಿಯಾಗಿರತ್ತೆ. ಇದನ್ನು ಕೂಡ ಯಾರೂ ಟ್ರೈ ಮಾಡಿರಲಿಲ್ಲ. ನಾನು ಕಾಂಪಿಟೇಷನ್ ವೀಡಿಯೋವನ್ನು ಹಾಕ್ತೀನಿ, ನೀವು ನೋಡಿ ಎಷ್ಟೆಷ್ಟು ವೆರೈಟಿಯಾಗಿ ಮಾಡ್ಕೊಂಡು ಬಂದಿದ್ರು ಅಂತ. ಒಂದು ಸಲ ಶಾಕ್ ಆಗಿಬಿಡ್ತು ನನಗೇನೆ. ಸೊ ಅದೇ ಹೇಳ್ತಾಯಿದ್ದೆ, ನೆಕ್ಸ್ಟ್ ಇಯರ್ ಹೋದರೆ ಮಾತ್ರ ನಾವು ಚೆನ್ನಾಗಿ ಏನಾದರೂ ಮಾಡ್ಕೊಂಡು ಹೋಗಬೇಕು ಟೈಮ್ ತಗೊಂಡು ಅಂತ ಹೇಳ್ತಾಯಿದ್ದೆ. ಈ ಸಲ ಏನೋ ಒಂಥರ ಗಲಿಬಿಲಿ ಆಗೋಯ್ತು, ಟೈಮ್ ಕೂಡ ಏನೂ ಸಿಕ್ಕೇ ಇಲ್ಲ. ಮದ್ದು ಹೊಡೆಯೋದಕ್ಕೆ ಕೂಡ ಬಂದಿದ್ದರು, ಹಾಗಾಗಿ ಏನು ಟೈಮ್ ಸಿಕ್ಕಿಲ್ಲ. ಮತ್ತು ಇವಾಗ ಮಳೆ ಕೂಡ ಇರೋದ್ರಿಂದ ಕರೆಂಟ್ ಕೂಡ ತೆಗಿತಾಯಿದ್ರು. It's okay, next year ಇನ್ನೂ ಚೆನ್ನಾಗಿ ಮಾಡೋಣ. ಈ ಸಲ ಸಿಂಪಲ್ಲಾಗಿದ್ದರು ಒಂದು ಸಲ ಒಂಥರ ಪಾಯಿಂಟ್ ಆಫ್ ಅಟ್ರಾಕ್ಷನ್ ಇತ್ತು ನನ್ನ ರೆಸಿಪಿಗೆ ಅಂತಲೂ ಹೇಳ್ಬೋದು.
ತುಂಬ ಚೆನ್ನಾಗಿತ್ತು ಹೇಳಿ ಎಲ್ಲರೂ ತಿಂದರು. ಸೊ ನಾನು ಕಾಂಪಿಟೇಷನ್ ವೀಡಿಯೋನ ನಾಳೆ ಎಡಿಟ್ ಮಾಡಿದ್ಮೇಲೆ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡ್ತಾಯಿದ್ರೆ, thank you for watching. Wait ಮಾಡ್ತಾಯಿರಿ, ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಅಂತ ಹೇಳ್ತಾ, ಈ ವಿಡಿಯೋನ ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ.
ಖಾರ ಆಗಿತ್ತು ಹೌದಾ? ಅಡ್ಡಿಲ್ಲ, ಎಂತಾರು ಆ್ಯಡ್ ಮಾಡ್ಲಕ್ಕ? ಇವತ್ತು Sirsi.
Thank you for watching. Next ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ tata, bye bye, take care.
ಕರೆ ಅದು ಆಗ್ಬಿಟ್ಟಿದೆ.